ದಕ್ಷಿಣ ಭಾರತ್ ಹಿಂದಿ ಪ್ರಚಾರ ಸಭಾ ಮದ್ರಾಸ್ ಇವರು ನಡೆಸುವಂತಹ ಪರೀಕ್ಷೆಗಳಲ್ಲಿ ಒಂದಾದಂತಹ Vishardh Poorvardh ಪರೀಕ್ಷೆ. ಸೊ ಈ ಪರೀಕ್ಷೆಯಲ್ಲಿ ಥರ್ಡ್ ಪೇಪರ್ ಕನ್ನಡ ಇದೆ. ಸೊ ಆ ಕನ್ನಡದಲ್ಲಿ ನಾವು ಇವತ್ತು ಡಿಸ್ಕಸ್ ಮಾಡಬೇಕಾಗಿರುವುದು ಆಧುನಿಕ ಗದ್ಯ ಭಾರತಿ. ಈ ಆಧುನಿಕ ಗದ್ಯ ಭಾರತಿಯಲ್ಲಿ ಮೊದಲನೇ ಗದ್ಯ ಗಾಂಧೀಜಿಯವರ ದೃಷ್ಟಿಯಲ್ಲಿ ಮಹಿಳೆಯರು. ಸೊ ಇದು ಪ್ರತಿಯೊಂದು ಗಾಂಧೀಜಿಯವರ ಮಾತುಗಳಾಗಿರ್ತದೆ. ಇದನ್ನು ಬರೆದವರು ಕೂಡ ಕಥೆಗಾರರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಸೊ ಸ್ವತಃ ಅವರೇ ಬರೀತಾರೆ, ಅವರ ದೃಷ್ಟಿಯಲ್ಲಿ ಮಹಿಳೆಯರು ಅಂದರೆ ಯಾರು, ಮಹಿಳೆಯರು ಅಂದರೆ ಅವರಿಗೆ ಯಾವ್ಯಾವ ಹಕ್ಕಿದೆ, ಸೊ ಅವರಿಗೆ ಆ ಹಕ್ಕು ದೊರೆತಿದೆಯಾ ಇಲ್ವಾ, ಅವರು ಸಮಾನರ, ಇನ್ನೂ ಕೂಡ ಅಸಮಾನತೆ ಇದೆಯಾ ಅವರಲ್ಲಿ, ಸ್ತ್ರೀ ಪುರುಷರು ಯಾವ ರೀತಿ ಇದ್ದಾರೆ. ಸೊ ಇದು ಪ್ರತಿಯೊಂದು ವಿಚಾರದ ಮೇಲೆ ಕೂಡ ತಮ್ಮ ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಸೊ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗುವ. ನಾವು ಗಾಂಧೀಜಿಯವರ ಬಗ್ಗೆ ಪ್ರೈಮರಿಯಿಂದ ಓದ್ತಾ ಬಂದಿದ್ದೇವೆ. ಅವರೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು, ತುಂಬ ಪ್ರತಿಭಟನೆ ಮಾಡಿದ್ದಾರೆ, ಚಳುವಳಿಯಲ್ಲಿ ಭಾಗವಹಿಸಿದ್ದಾರೆ. ಸೊ ಇದನ್ನೆಲ್ಲ ನಾವು ಓದಿದ್ದೇವೆ. ಸೊ ನಾವು ಸ್ತ್ರೀಯರಿಗೆ ಅವರು ಕೊಡುವಂಥ ಗೌರವ, ಸ್ತ್ರೀಯರ ಬಗ್ಗೆ ಅವರು ಎಷ್ಟು ಅರಿತುಕೊಂಡಿದ್ದಾರೆ ಅಂತ ನಾವು ಯಾವತ್ತೂ ಓದಿರ್ಲಿಕ್ಕಿಲ್ಲ. ಸೊ ನಾವು ಇವತ್ತು ಆ ಟಾಪಿಕ್ ಮೇಲೆ ಗಾಂಧೀಜಿಯವರು ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ನೋಡುವ. ಸೊ ಇಲ್ಲಿ ಇವರು ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಮಹಿಳೆಯರು ಯಾವ್ಯಾವ ರೀತಿಯಲ್ಲಿ ಯಾವ ರೀತಿ ಇರಬೇಕು ಅಂತ ಮೂರು ವಿಭಾಗಗಳಾಗಿ ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ಒನ್ ಸ್ತ್ರೀ ಪುರುಷರ ಸಮಾನತೆ, ಸೆಕೆಂಡ್ ಒನ್ ಮಹಿಳೆಯರ ಪುನರ್ಜೀವನ, ಥರ್ಡ್ ಪಾಯಿಂಟ್ ವಿವಾಹ ಮತ್ತು ವಿವಾಹದ ಆದರ್ಶ. ಸೊ ಈ ಮೂರು ವಿಷಯಗಳ ಮೇಲೆ ಅವರು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಸೊ ನಾವು ಒಂದೊಂದೇ ಡಿಸ್ಕಸ್ ಮಾಡುವ. ಮೊದಲಿಗೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿರ್ತಾರೆ. ಸೊ ಆವಾಗ ಅಲ್ಲಿ ಪ್ರತಿಭಟನೆ ಆಗ್ತಾ ಇರ್ತದೆ. ಆ ಪ್ರತಿಭಟನೆ ಸಮಯದಲ್ಲಿ ಅಲ್ಲಿರುವಂತಹ ಕೆಲ ಪುರುಷರನ್ನು ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹೋದಾಗ ಅವರ ಮನೆಯಲ್ಲಿದ್ದಂತಹ ಮಹಿಳೆಯರು, ಅಂದರೆ ಅವರ ಹೆಂಡತಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಕ್ಕ, ತಂಗಿ, ಇಂತಹವರನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ಗಾಂಧೀಜಿಯವರದಾಗಿತ್ತು. ಸೊ ಅಂತಹ ಸಂದರ್ಭದಲ್ಲಿ ಅವರೊಡನೆ ಅವರು ತಂದೆಯಾಗಿ, ಅಣ್ಣನಾಗಿ ಅವರನ್ನು ನೋಡಿಕೊಳ್ತಾ ಇದ್ದರು. ಅಂತಹ ಸಮಯದಲ್ಲಿ ಅವರು ಸ್ತ್ರೀಯರನ್ನು, ಮಹಿಳೆಯರನ್ನು ಅಲ್ಲಿ ಅರಿತುಕೊಳ್ತಾರೆ. ಸೊ ಮಹಿಳೆಯರ ಭಾವನೆಯನ್ನು, ಮನಸ್ಥಿತಿಯನ್ನು ಅಲ್ಲಿ ಅವರು ತಿಳ್ಕೊಳ್ತಾರೆ. ಆ ಒಂದು ಘಟನೆಯಿಂದಾಗಿ ಅವರು ಹೆಚ್ಚಾಗಿ ಮಹಿಳೆಯರನ್ನು ತಿಳ್ಕೊಂಡ್ರು ಅಂತ ಇಲ್ಲಿ ಹೇಳ್ಬೋದು. ಸೊ ಆ ಫಸ್ಟ್ ಪಾಯಿಂಟಲ್ಲಿ ಸ್ತ್ರೀ ಪುರುಷರ ಸಮಾನತೆ. ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ, ಸ್ತ್ರೀ ಪುರುಷರು ಇಬ್ಬರೂ ಕೂಡ ಸಮಾನರು. ಸೊ ಯಾವುದೇ ಒಂದು ವಿಚಾರ ತಗೊಳ್ಳಿ, ಅದು ಮನೆ ಒಳಗೆ ಆಗಿರ್ಬೋದು ಅಥವಾ ಮನೆ ಹೊರಗೆ, ಮನೆ ಒಳಗೆ ತಗೊಳ್ಳುವಂಥ ನಿರ್ಧಾರ ಆಗಿರ್ಬೋದು, ಮನೆ ಹೊರಗೆ ಹೋಗಿ ಕೆಲಸ ಮಾಡುವಂಥ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಿಚಾರವನ್ನು ನೀವು ತಗೊಂಡ್ರೂ ಕೂಡ ಅಲ್ಲಿ ಸ್ತ್ರೀ ಪುರುಷರು ಇಬ್ಬರು ಕೂಡ ಸಮಾನರು. ಪುರುಷನಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಸ್ತ್ರೀಯರಿಗಿದೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಪುರುಷನಿಗೆ ಎಷ್ಟು ಸ್ವಾತಂತ್ರ್ಯವಿದೆಯೋ ಅಷ್ಟೇ ಸ್ವಾತಂತ್ರ್ಯ ಮಹಿಳೆಗೂ ಇದೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಿದ್ದಾರೆ. ಆದರೆ ಕೆಲ ಪುರುಷರು ಆ ಮಹಿಳೆಯರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ತಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಅದು ಯಾವ ರೂಪದಲ್ಲಿ ಅಂದರೆ, ಕೆಲ ಮಹಿಳೆಯರನ್ನು ಸ್ವತಂತ್ರರನ್ನಾಗಿಸಲಿಲ್ಲ ಇನ್ನೂ ಕೂಡ. ಅವರಿಗೆ ಕೆಲಸಕ್ಕೆ ಹೋಗಲಿಕ್ಕೆ ಬಿಡುವುದಿಲ್ಲ, ಅವರನ್ನು ಮನೆಯಲ್ಲೇ ಕೂಡಿ ಹಾಕುವಂಥದ್ದು, ಅವರಿಗೆ ಯಾವುದೇ ನಿರ್ಧಾರಗಳನ್ನು ತಗೊಳ್ಳಿಕ್ಕೂ ಕೂಡ ಅವಕಾಶ ಕೊಡುವುದಿಲ್ಲ, ಅವರು ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೆ ಕೂಡ ಇಲ್ಲಿ ಅವರಿಗೆ ಅವಕಾಶ ಕೊಡುವುದಿಲ್ಲ. ಸೊ ಇದೆಲ್ಲ ಏನು ಮಹಿಳೆಯರ ಅಸಮಾನತೆ, ಅವರನ್ನು ಶೋಷಿಸುವಂಥದ್ದು. ಸೊ ಇದನ್ನು ಖಡಾಖಂಡಿತವಾಗಿ ಗಾಂಧೀಜಿಯವರು ಖಂಡಿಸ್ತಾರೆ. ಮಹಿಳೆಯರಿಗೆ ಅವರದೇ ಆದಂಥ ಹಕ್ಕಿದೆ, ಅವರು ಏನು ಮಾಡಬೇಕು ಏನು ಮಾಡಬಾರದು ಅನ್ನುವ ಒಂದು ಆಲೋಚನೆ ಕೂಡ ಅವರಿಗಿರ್ತದೆ. ಸೊ ಇದರಿಂದಾಗಿ ಅವರನ್ನು ನಾವು ಸ್ವತಂತ್ರರನ್ನಾಗಿಸಬೇಕು. ಇವಾಗ ನಾವು ಎಕ್ಸಾಂಪಲ್ ತಗೊಳ್ಳೋದಿದ್ರೆ, ಒಂದು ಹಕ್ಕಿಯನ್ನು ನಾವು ಅದನ್ನು ಪಂಜರದಲ್ಲಿ ಹಾಕಿರ್ತೇವೆ. ಸೊ ಅದನ್ನು ನಾವು ಪಂಜರದಲ್ಲಿ ಹಾಕಿಟ್ಟರೆ ಹಾರುವುದೇ ಹೇಗೆ ಅನ್ನೋದನ್ನು ಮರ್ತು ಬಿಡ್ತದೆ. ಅದೇ ರೀತಿ ಸ್ತ್ರೀಯು ಕೂಡ, ಸ್ತ್ರೀಯನ್ನು ನಾವು ಎಷ್ಟು ಅವಳನ್ನು ನಾವು ಶೋಷಣೆ ಮಾಡ್ತೇವೋ, ಎಷ್ಟು ಅವಳನ್ನು ಒಳಗೇ ಕೂಡಿ ಹಾಕ್ತೇವೆ, ಅಷ್ಟು ಅವಳು ಏನಾಗ್ತಾಳೆ, ದುರ್ಬಲ ಆಗ್ತಾಳೆ. ಸೊ ಇವಾಗ ಅವಳನ್ನು ನಾವು ನಾಲ್ಕು ಗೋಡೆ ಒಳಗೆ ಮಾತ್ರ ಹಾಕಿದರೆ ಅವಳಿಗೆ ನಾಲ್ಕು ಗೋಡೆ ಮಾತ್ರ ಪರಿಚಯ ಇರ್ತದೆ, ಹೊರಗಿನ ಜಗತ್ತು ಅವಳಿಗೆ ಏನು ಎಂಬುದೇ ಅವಳಿಗೆ ಗೊತ್ತಿರುವುದಿಲ್ಲ. ಸೊ ನಾವು ಅವಳನ್ನು ಹೊರಗಿನ ಜಗತ್ತು ಏನು ಅನ್ನೋದನ್ನು ಫಸ್ಟಿಗೆ ಮೊದಲಿಗೆ ತಿಳಿಸ್ಬೇಕು. ಸೊ ಅವಳು ಹೊರ ಜಗತ್ತನ್ನು ನೋಡಬೇಕು, ಅವಳು ಹೊರಗೆ ಹೋಗಿ ಹೊರ ಜಗತ್ತನ್ನು ತಿಳ್ಕೊಂಡ್ರೆ ಮಾತ್ರ ಅವಳು ಜೀವನದಲ್ಲಿ ಧೈರ್ಯವನ್ನು ಕಲಿತುಕೊಳ್ತಾಳೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಸೊ ಅವಳನ್ನು ಸ್ವತಂತ್ರನನ್ನಾಗಿ ಬಿಟ್ಟರೆ ಅವಳು ಪ್ರಪಂಚವನ್ನೇ ಗೆದ್ದು ಬರ್ತಾಳೆ ಅಂತ ಒಂದು ವಿಶ್ವಾಸವನ್ನು ಸ್ತ್ರೀಯರ ಮೇಲೆ ಇಲ್ಲಿ ಗಾಂಧೀಜಿಯವರು ಇಟ್ಟಿದ್ದಾರೆ. ಇಲ್ಲಿ ಸ್ತ್ರೀ ಮತ್ತು ಪುರುಷರು ರೂಪದಲ್ಲಿ ಬೇರೆ ಇರಬಹುದು, ಆದರೆ ಅವರು ಇಬ್ಬರು ಕೂಡ ಸಮಾನರು. ಈಗ ಕಾನೂನಿನಲ್ಲಿ ಹೆಣ್ಣಿಗೆ ಮಾತ್ರ ಇಂತಹ ಕೆಲಸ, ಗಂಡಿಗೆ ಮಾತ್ರ ಇಂತಹ ಕೆಲಸ ಅಂತ ಇರ್ತಿರಲಿಲ್ಲ ಅಂದರೆ, ಇಂತಹ ಚೌಕಟ್ಟು ಇರ್ತಿರಲಿಲ್ಲ ಅಂದರೆ ಪ್ರತಿ ಕ್ಷೇತ್ರದಲ್ಲೂ ಕೂಡ ಹೆಣ್ಣನ್ನು ನಾವು ಕಾಣ್ಬೋದಿತ್ತು. ಆದರೆ ನಾವೇನು ಮಾಡಿದ್ದೇವೆ, ಈ ಕೆಲಸ ಗಂಡುವಿಗೆ, ಈ ಕೆಲಸ ಹೆಣ್ಣಿಗೆ. ಸೊ ಅಡಿಗೆ ಕೆಲಸ ಪೂರ್ತಿ ಹೆಣ್ಣಿಗೆ ವಹಿಸಿದ್ದೇವೆ, ಆಮೇಲೆ ಹೊರಗೋಗಿ ದುಡಿಯುವಂಥ ಕೆಲಸ ಗಂಡಿಗೆ. ಸೊ ಇದನ್ನು ಮಾಡಿರುವಂಥವರು ನಾವೇ. ಇಂತಹ ಕಾನೂನು ಚೌಕಟ್ಟು ಯಾವಾಗ ಇಲ್ಲಿಂದ ಹೋಗ್ತದೋ, ಇಲ್ಲಿಂದ ನಾಶ ಆಗ್ತದೋ, ಆವಾಗ ಹೆಣ್ಣು ಮತ್ತು ಗಂಡಿಗೆ ಸಮಾನತೆ ಬಂದೇ ಬರ್ತದೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಮೊದಲು ನಮ್ಮ ಕಾನೂನನ್ನು ನಾವು ಚೇಂಜ್ ಮಾಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಅದೇ ರೀತಿ ಇವಾಗಿನ ಜನ್ರೇಷನಲ್ಲಿ ಸರಿಯಾಗಿದೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣದಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ಫ್ರೀ ಎಜುಕೇಷನ್ ಕೊಡ್ತಿದ್ದಾರೆ ಗೌರ್ಮೆಂಟ್ ಕಾಲೇಜ್ಗಳಲ್ಲೆಲ್ಲ. ಇವಾಗ ಚೇಂಜಸ್ ಆಗಿದೆ. ಬಟ್ ಇಲ್ಲಿ ಗಾಂಧೀಜಿಯವರು ಹೇಳ್ತಿರೋದು ಹಿಂದಿನ ಒಂದು ವಿಚಾರಗಳನ್ನು. ಸೊ ಅವರು ಪ್ರಕಟಿಸಿದಂಥ ವಿಚಾರಗಳು ಇವಾಗ ಕೆಲವು ಸುಧಾರಿಸಿದೆ ಅಂತ ಒಂದು ಖುಷಿ ಪಡುವಂತಹ ಸಂಗತಿ. ಅದೇ ರೀತಿ ಇನ್ನು ಕೆಲವು ಸಂಪ್ರದಾಯಗಳು, ಕೆಲ ಪರಪುರುಷರೊಂದಿಗೆ ಮಾತಾಡಬಾರ್ದು ನಮ್ಮ ಸ್ತ್ರೀಯರು, ಅದೇ ರೀತಿ ಸ್ತ್ರೀಯರು ಮನೆಯಿಂದ ಹೊರಗೆ ಬರಬಾರ್ದು. ಮತ್ತು ಕೆಲವು ಮನೆಯಲ್ಲಿರ್ತದೆ ಸ್ತ್ರೀಯರು ಅಂದರೆ ಏನು, ಅವರನ್ನು ಮದುವೆ ಆಗಿ ತಕ್ಷಣ ತಂದ ಕೂಡಲೇ ಏನು ಅವರು ಮನೆ ಕೆಲಸಕ್ಕೆ ಸೀಮಿತ ಅಂತ. ಇದನ್ನು ಮೊದಲು ಇಂತಹ ಮೈಂಡ್ಸೆಟ್ಟನ್ನು ನಾವು ಚೇಂಜ್ ಮಾಡಬೇಕು ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಿದ್ದಾರೆ. ಸೊ ಇಂತಹ ಮೈಂಡ್ಸೆಟ್ ಯಾವಾಗ ಚೇಂಜ್ ಆಗ್ತದೋ ಆವಾಗ ಮಹಿಳೆಯರು ಸಾಧನೆ ಮಾಡೇ ಮಾಡ್ತಾರೆ ಅಂತ ಇಲ್ಲಿ ಗಾಂಧೀಜಿಯವರು ಸ್ತ್ರೀಯರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಹಕ್ಕನ್ನು ಕೊಡಬೇಕು ಅಂತ ಹೇಳುವಂತಹ ಹಠವಾದಿ ಮಹಾತ್ಮ ಗಾಂಧೀಜಿಯವರು ಅಂತ ಇಲ್ಲಿ ಹೇಳ್ತಿದ್ದಾರೆ ಅವರೇ ಸ್ವತಃ. ಅವರಿಗೆ ಅವರ ಹಕ್ಕನ್ನು ಅವರು ಹುಟ್ಟಿದಾಗಿಂದ ಕೊಡಬೇಕು. ಅವರ ಹಕ್ಕುಗಳಂದರೆ ಯಾವುದು? ಅವರಿಗೆ ಶಿಕ್ಷಣ ಕೊಡೋದು, ಅವರಿಗೆ ಒಳ್ಳೆಯ ಜೀವನವನ್ನು ಕಲ್ಪಿಸುವುದು. ಅವರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟರೆ ಅವರ ಜೀವನ ಅವರೇ ಉತ್ತಮವಾಗಿ ಕಲ್ಪಿಸ್ಕೊಳ್ತಾರೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ಕೆಲವು ಮನೆಯಲ್ಲಿದೆ, ಇವಾಗ ಒಂದು ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿತ್ತು ಅಂದರೆ ಅಯ್ಯೋ ಹೆಣ್ಣು ಮಗು ಹುಟ್ಟಿತ್ತಾ ಅಂತ ಅನ್ನೋ ಒಂದು ಕೀಳು ಭಾವನೆ. ಅದೇ ಗಂಡು ಮಗು ಹುಟ್ಟಿದರೆ ಸಂತೋಷ ಪಡುವಂತಹ ಕಾಲ. ಆದರೆ ಅದು ತಪ್ಪು ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ ಇಬ್ಬರೂ ಕೂಡ ದೇವರ ಸೃಷ್ಟಿ. ಸೊ ಇಬ್ಬರೂ ಕೂಡ ನಾವು ಒಂದೇ ರೀತಿ ಭೇದ ಭಾವ ಮಾಡದೆ ನೋಡಿಕೊಳ್ಬೇಕು. ಆ ನೋಡಿಕೊಂಡ್ರೆ ಮುಂದೆ ಏನಾಗ್ತದೆ, ಹೆಣ್ಣಾಗಲಿ ಗಂಡಾಗಲಿ ಸಾಧನೆ ಮಾಡೋದು ಅವರು ಮಾಡೇ ಮಾಡ್ತಾರೆ ಅಂತ. ಯಾಕೆ ಹೆಣ್ಣಿಗೆ ಸಾಧನೆ ಮಾಡಲಿಕ್ಕಾಗಲ್ವಾ ಅಂತ ಇಲ್ಲಿ ಗಾಂಧೀಜಿಯವರು ಪ್ರಶ್ನೆ ಹಾಕ್ತಿದ್ದಾರೆ. ಸೊ ಹೆಣ್ಣನ್ನು ನಾವು ಸರಿಯಾಗಿ ಅವಳಿಗೆ ಶಿಕ್ಷಣ ನೀಡುವುದರಿಂದ, ಅವಳಿಗೆ ಅವಳ ಒಂದು ಸ್ವಾತಂತ್ರ್ಯ ಕೊಡುವುದರಿಂದ, ಅವಳ ಹಕ್ಕನ್ನು ಅವಳಿಗೆ ಕೊಡುವುದರಿಂದ ಅವಳು ಕೂಡ ಸಾಧನೆ ಮಾಡ್ತಾಳೆ ಅಂತ ಇಲ್ಲಿ ಸ್ತ್ರೀ ಪುರುಷರ ಸಮಾನತೆಯಲ್ಲಿ ಇಲ್ಲಿ ಹೇಳ್ತಿದ್ದಾರೆ. ಸೊ ಗಾಂಧೀಜಿಯವರು ಫೈನಲ್ ಆಗಿ ಇಲ್ಲಿ ಹೇಳ್ತಿದ್ದಾರೆ, ಸ್ತ್ರೀ ಪುರುಷರಿಬ್ಬರಿಗೂ ಕೂಡ ಒಂದೇ ರೀತಿಯಾಗಿ ಅವರಿಗೆ ಸಮಾನರು ಅಂತ ನಾವು ತಿಳ್ಕೊಂಡು ಅವರನ್ನು ನೋಡಬೇಕು, ಕಾಣಬೇಕು, ಹಾಗೆ ಒಬ್ಬರನ್ನೊಬ್ಬರು ಗೌರವ ಕೊಟ್ಕೊಳ್ಬೇಕು ಅಂತ ಇಲ್ಲಿ ಹೇಳ್ತಾರೆ. ಅದೇ ರೀತಿ ಸೆಕೆಂಡ್ ಪಾಯಿಂಟ್, ಮಹಿಳೆಯರ ಪುನರ್ಜೀವನ. ಸೊ ಇಲ್ಲಿ ಮಹಿಳೆಯರ ಪುನರ್ಜೀವನ ಅಂದರೆ ಅವರನ್ನು ವಾಪಸ್ ಅವರಿಗೇನು ಪುನರ್ಜೀವನ ಕೊಡೋದು ಅಂತ ಅರ್ಥ ಅಲ್ಲ. ಸೊ ಇಲ್ಲಿ ಹೇಳ್ತಿರೋದೇನು, ಅವರು ಸಣ್ಣ ಇರುವಾಗ ಅಥವಾ ಅವರನ್ನು ನಾವು ಸರಿಯಾಗಿ ಬೆಳೆಸುವಂಥದ್ದು, ಅಂದರೆ ಇವಾಗ ಅವರಿಗೆ ಒಳ್ಳೆಯ ಎಜುಕೇಷನ್ ಕೊಡುವಂಥದ್ದು, ಒಂದು ಉತ್ತಮ ಶಿಕ್ಷಣ ಕೊಡುವುದರಿಂದ ಅವರ ಜೀವನ ಅಷ್ಟೇ ಒಂದು ಉತ್ತಮವಾಗಿ ಬೆಳೀತದೆ ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಅದುವೇ ಅವರಿಗೆ ಒಂದು ಪುನರ್ಜೀವನ ಇದ್ದ ಹಾಗೆ. ಅದೇ ರೀತಿ ಇಲ್ಲಿ ಗಾಂಧೀಜಿಯವರು ಇಂಗ್ಲೀಷ್ ಶಿಕ್ಷಣಕ್ಕೆ ಕೂಡ ಮಹತ್ವ ಕೊಡ್ತಾ ಇದ್ದಾರೆ. ಇಂಗ್ಲೀಷ್ ಶಿಕ್ಷಣದ ಮಹತ್ವವನ್ನು ನಾವು ಮಹಿಳೆಯರಿಗೆ ಕೊಡಬೇಕು, ಮಹಿಳೆಯರಿಗೆ ಇಂಗ್ಲೀಷ್ ಶಿಕ್ಷಣವನ್ನು ಅಗತ್ಯವಾಗಿ ಪೂರೈಕೆ ಮಾಡಬೇಕು ಅಂತಲೇ ಹೇಳ್ತಿದ್ದಾರೆ. ಸೊ ಶಿಕ್ಷಣ ಪ್ರತಿಯೊಂದು ಸಮಸ್ಯೆಗೂ ಕೂಡ ಏನು ಪರಿಹಾರ ಇದ್ದ ಹಾಗೆ ನಾವು ಪ್ರತಿಯೊಂದು ಮಗುವಿಗೂ ಕೂಡ ಸರಿಯಾದ ಶಿಕ್ಷಣವನ್ನು ನೀಡಿದರೆ ಮಾತ್ರ ಅದು ಮುಂದೆ ಒಳ್ಳೆಯ ಪ್ರಜೆಯಾಗಿ ಬೆಳೀತದೆ, ಒಂದು ಒಳ್ಳೆಯ ಜೀವನವನ್ನು ನಡೆಸ್ತದೆ ಅಂತೇಳಿ ಗಾಂಧೀಜಿಯವರು ಹೇಳ್ತಾರೆ. ಅದೇ ರೀತಿ ಇಲ್ಲಿ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಸೀತೆ, ದಮಯಂತಿ ಮತ್ತು ದ್ರೌಪದಿಯಂತಹ ಸ್ತ್ರೀಯನ್ನಾಗಿಸಬೇಕು ಅಂತ. ಸೊ ಸೀತೆ ಯಾವ ರೀತಿ ಗಂಡನ ಆಜ್ಞಾಪಾಲಕಿಯಾಗಿದ್ಲು, ಅದೇ ರೀತಿ ಗಂಡನ ಒಂದು ಏನು ಪತ್ನಿ ಧರ್ಮವನ್ನು ಸರಿಯಾಗಿ ನಡೆಸಿದವಳು. ಅದೇ ರೀತಿ ಶ್ರೀರಾಮನಿಗೆ ಯಾವಾಗ ಕಾಡಿಗೆ ಹೋಗುವಂಥ ಸಂದರ್ಭ ಬಂದಾಗ ಅದೇ ರೀತಿ ತನ್ನ ಅರಮನೆ ಸೌಕರ್ಯಗಳನ್ನು ಕೂಡ ತ್ಯಜಿಸಿ ಅವಳು ಗಂಡನೊಂದಿಗೆ ಹೋಗ್ತಾಳೆ. ಅಂದರೆ ಸೀತೆ ಒಬ್ಬಳು ತ್ಯಾಗಿ ಅಲ್ವಾ? ಸೊ ತ್ಯಾಗದ ಪ್ರತೀಕ ಸೀತೆ. ಅದೇ ರೀತಿ ದಮಯಂತಿ ಧೈರ್ಯಕ್ಕೆ ಪ್ರತೀಕ, ಅದೇ ರೀತಿ ದ್ರೌಪದಿ. ಸೊ ಈ ಮೂರು ಮಹಿಳೆಯರನ್ನು ಇಟ್ಕೊಂಡು ಗಾಂಧೀಜಿಯವರು ಹೇಳ್ತಿದ್ದಾರೆ, ಹೆಣ್ಣೊಬ್ಬಳು ತ್ಯಾಗದ ಪ್ರತೀಕ, ಮಮತೆ, ಕರುಣೆ, ಅದೇ ರೀತಿ ನಂಬಿಕೆ, ಆತ್ಮವಿಶ್ವಾಸದ ಪ್ರತೀಕ, ಅವಳೊಬ್ಳು ಮಹಾತ್ಯಾಗಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾವ ರೀತಿ ಮಕ್ಕಳನ್ನು ಅವಳು ನೋಡಿಕೊಳ್ತಾಳೋ, ಒಂದು ಜನ್ಮ ಕೊಡ್ತಾಳೆ, ಅದೇ ರೀತಿ ಅದನ್ನು ಬೆಳೆಸ್ತಾಳೆ, ಅದೇ ರೀತಿ ಅದನ್ನು ದೊಡ್ಡವಳಾಗಿ ಮಾಡಿ ಅದಕ್ಕೂ ಒಂದು ಜೀವನ ಕಲ್ಪಿಸ್ತಾಳೆ ಅವಳು, ಹೆಣ್ಣಾದವಳು. ಸೊ ಆ ಹೆಣ್ಣಿಗೆ ನಾವು ಗೌರವ ಕೊಡಬೇಕು ಅಂತ ಒಂದು ತಾಯಿಗೆ ನಾವು ತಲೆಬಾಗಿ ನಮಸ್ಕರಿಸಬೇಕು. ಅವಳನ್ನು ನಾವು ಅವಮಾನ ಮಾಡಬಾರ್ದು, ಅವಳನ್ನು ನಾವು ಗೌರವದಿಂದ ಕಾಣಬೇಕು ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಿದ್ದಾರೆ. ಸೊ ಈ ಮೂರು ಎಕ್ಸಾಂಪಲ್ ಕೊಟ್ಟಿರುವಂಥದ್ದನ್ನು ನೀವು ಬರಿಬೇಕು. ಸೀತೆ, ದಮಯಂತಿ, ದ್ರೌಪದಿ ಅವರ ಹೆಸರನ್ನು ನೀವು ಮೆನ್ಷನ್ ಮಾಡಬೇಕು. ಅದೇ ರೀತಿ ಶಿಕ್ಷಣಕ್ಕೆ ಅವರು ಕೊಟ್ಟಂತಹ ಒತ್ತು ಅದನ್ನು ಕೂಡ ನೀವು ಎಕ್ಸ್ಪ್ಲೇನ್ ಮಾಡಬೇಕು. ಅದೇ ರೀತಿ ಥರ್ಡ್ ಪಾಯಿಂಟ್, ವಿವಾಹ ಮತ್ತು ವಿವಾಹದ ಆದರ್ಶ.
ಸೊ ಇಲ್ಲಿ ವಿವಾಹದ ಮಹತ್ವದ ಬಗ್ಗೆ ಹೇಳಿದ್ದಾರೆ. ವಿವಾಹ ಅಂದರೆ ಏನು? ಕೆಲವರು ಅಂದ್ಕೊಂಡಿದ್ದಾರೆ ವಿವಾಹ ಅಂದರೆ ಕೇವಲ ಏನು, ಅವಳು ಹೆಣ್ಣಾದವಳು ಮನೆ ಕೆಲಸಕ್ಕೆ ಬರೋದು, ಅತ್ತೆ ಮಾವನನ್ನು ನೋಡಿಕೊಳ್ಳೋದು, ಗಂಡನನ್ನು ನೋಡಿಕೊಳ್ಳೋದು, ಮಕ್ಕಳನ್ನು ಸಾಕೋದು, ಅವಳ ಸಂಸಾರವನ್ನು ಅವಳು ಬೆಳೆಸೋದು. ಸೊ ಕೇವಲ ಇದಷ್ಟೇ ಅಲ್ಲ, ಇದೂ ಕೂಡ ಅವಳ ಕರ್ತವ್ಯ. ಅದರ ಜೊತೆ ಅವಳ ಜೀವನದಲ್ಲಿ ಕೂಡ ಒಂದು ಮಹತ್ವದ ನಿರ್ಣಯ ಇದು. ಸೊ ಅವಳ ಜೀವನದಲ್ಲಿ ಒಂದು ಹೊಸ ಚೇಂಜಸ್. ಸೊ ಇದನ್ನು ಕೂಡ ಯಾವ ರೀತಿ ಇರಬೇಕು ಅಂದರೆ, ಗಂಡ ಕೂಡ ಅವಳ ಆಸೆಯನ್ನು ನೆರವೇರಿಸುವವ, ಹಾಗೆಯೇ ಅವಳನ್ನು ರಕ್ಷಿಸುವವನಾಗಿರಬೇಕು ಹೊರತು ಶೋಷಿಸುವವನು ಆಗಿರಬಾರ್ದು ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಸೊ ಗಂಡಾದವನ ಹೆಣ್ಣನ್ನು ಶೋಷಿಸಬಾರ್ದು, ಅವಳನ್ನು ರಕ್ಷಿಸಬೇಕು, ಅವಳನ್ನು ಗೌರವಿಸಬೇಕು. ಅವಳು ಮುಂದೆ ಅವನದೇ ಮಗುವಿನ ತಾಯಿಯಾಗುವವಳು. ಸೊ ಅಂಥವಳನ್ನು ಶೋಷಿಸಿದರೆ ಅವರ ಒಂದು ವಂಶ ಮುಂದುವರಿಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಯಾವ ರೀತಿ ಅವಳು ತನ್ನವರಿಗೋಸ್ಕರ ದುಡಿತಾಳೋ ಅದೇ ರೀತಿ ಪುರುಷ ಕೂಡ ಅವಳ ಬೆನ್ನ ಹಿಂದೆ ನಿಂತು ಸಹಾಯ ಮಾಡಬೇಕು, ಅವಳ ಪ್ರತಿ ಕಾರ್ಯದಲ್ಲೂ ಪ್ರೋತ್ಸಾಹ ನೀಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಅದೇ ರೀತಿ ಆದರ್ಶ ಸತಿಪತಿ ಸೀತಾದೇವಿ, ಶ್ರೀರಾಮಚಂದ್ರರನ್ನು ಇಲ್ಲಿ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಅವರು ಒಬ್ಬರಿಗೊಬ್ಬರು ಗುಲಾಮರಾಗಿ ಬದುಕಿದವರು ಹೊರತು ಸೀತಾಮಾತೆಯನ್ನು ಒಬ್ಬಳನ್ನೇ ಗುಲಾಮರನ್ನಾಗಿ ಇಲ್ಲಿ ಶ್ರೀರಾಮ ನೋಡಿಕೊಳ್ಳಿಲ್ಲ. ಇಬ್ಬರು ಕೂಡ ಸಮಾನರೆಂದೇ ಅವರು ಬದುಕಿ ಬಾಳಿದವರು. ಅದೇ ರೀತಿ ನಾವು ಶಿವ ಪಾರ್ವತಿಯನ್ನು ಕೂಡ ತಗೊಳ್ಬೋದು. ಯಾವ ರೀತಿ ಒಬ್ಬರಿಗೊಬ್ಬರು ಅವರು ಗೌರವವನ್ನು ಕೊಟ್ಕೊಂಡು ಬದುಕಿದಾರೋ ಅದೇ ರೀತಿ ಸ್ತ್ರೀಯಾದವಳನ್ನು ಪುರುಷ ಗೌರವ ಕೊಟ್ಟು ಬದುಕು ಬಾಳಬೇಕು ಅಂತ ಇಲ್ಲಿ ಗಾಂಧೀಜಿಯವರು ಸಲಹೆಯನ್ನು ನೀಡ್ತಿದ್ದಾರೆ. ಗಂಡಾದವ ಹೆಂಡತಿಯ ಆಸೆಯನ್ನು ತೀರಿಸುವಂಥವನಾಗಿರಬೇಕು, ಅವಳ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಅವನ ಭಾಗವಿರಬೇಕು. ಪತ್ನಿ ಅರ್ಧಾಂಗಿಯಾಗಿ, ಸ್ನೇಹಿತೆಯಾಗಿ, ಸಹಧರ್ಮಿಯಾಗಿ ಬದುಕಿದರೆ ಗಂಡ ಆದವ ಅದೇ ರೀತಿ ಅವಳ ರಕ್ಷಣೆ ಮಾಡಬೇಕು ಅಂತ ಇಲ್ಲಿ ಹೇಳ್ತಾರೆ. ಅದೇ ರೀತಿ ಯಾವ ರೀತಿ ಹೆಂಡತಿ ಗೌರವದಿಂದ ಸ್ವಾಮಿ ಅಂತ ಕರೀತಾಳೋ ಅದೇ ರೀತಿ ಗಂಡಾದವ ಕೂಡ ಸ್ವಾಮಿನಿ ಅಂತ ಕರೆದು ಅವಳನ್ನು ಗೌರವ ಕೊಡಬೇಕು ಅಂತ ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ. ಸೊ ಇದಿಷ್ಟು ಗಾಂಧೀಜಿಯವರ ದೃಷ್ಟಿಯಲ್ಲಿ ಮಹಿಳೆಯರು. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಸ್ಕ್ರೀನಲ್ಲಿ ಕೊಟ್ಟಿರುವಂಥ ಪಾಯಿಂಟ್ಸ್ ಜಸ್ಟ್ ನಿಮಗೆ ನೆನ್ಪಿಟ್ಕೊಳ್ಳಿಕ್ಕೆ, ಬಟ್ ನೀವು ಎಕ್ಸಾಮಲ್ಲಿ ಬರೆಯುವಾಗ ಅದನ್ನು ಡೀಟೇಲಾಗಿ ಪ್ಯಾರಾಗ್ರಾಫ್ ವೈಸ್ ಬರಿಬೇಕು. ಸೊ ಈ ಥರ ಪಾಯಿಂಟ್ಸ್ ಮಾಡಿ ಮಾತ್ರ ಬರಿಬೇಡಿ. ಪಾಯಿಂಟ್ಸ್ ಮಾಡಿ ಬರೆದ್ರೆ ಅದಕ್ಕೆ ಅಷ್ಟು ಅಂದರೆ ಸೆಂಟೆನ್ಸ್ ಇರುವುದಿಲ್ಲ ಅಲ್ಲ, ಹಾಗಾಗಿ ಅಷ್ಟು ಕ್ಲಿಯರ್ ಆಗಿ ಇರುವುದಿಲ್ಲ. ಸೊ ನೀವು ಡೀಟೇಲಾಗಿ ಬರೀರಿ ಅಂತ ನಾನು ನಿಮಗೆ ಸಲಹೆನ ನೀಡ್ತೇನೆ.
ಅದೇ ರೀತಿ ನೀವು 10 ಮಾರ್ಕ್ಸಿಗೆ ಲೇಖಕರ ಪರಿಚಯ ಕೂಡ ಬರ್ತದೆ. ಸೊ ಲೇಖಕರ ಪರಿಚಯ ಗಾಂಧೀಜಿಯವರ ಬಗ್ಗೆ ಬಂದರೆ ನಿಮಗೆ ಎಷ್ಟು ಗಾಂಧೀಜಿಯವರ ಬಗ್ಗೆ ಗೊತ್ತಿದೆ ಅದನ್ನು ಬರೀರಿ. ಮತ್ತು ಅವರು ಇಲ್ಲಿ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ ಅಲ್ಲ, ಅದನ್ನು ಕೂಡ ಇನ್ಕ್ಲೂಡ್ ಮಾಡಿ ಬರೀರಿ ನೀವು. 10 ಮಾರ್ಕ್ಸ್ ಅಂದರೆ ಒಂದು 2 ಪೇಜಸ್ ಬರೀರಿ. ಟೋಟಲಾಗಿ ನೀವು ಸ್ತ್ರೀಯರ ಬಗ್ಗೆ ಬರೆದ್ರೆ ಆಯಿತು. ನಿಮ್ಮ ಪ್ರಕಾರ ಸ್ತ್ರೀಯರು ಹೇಗೆ ಇದ್ದಾರೆ ಅದನ್ನು ಕೂಡ ಆಲೋಚನೆ ಮಾಡಿ ನೀವು ಕನ್ಕ್ಲೂಷನ್ ಕೊಡಬಹುದು. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ.